ಈಗ ನೆಕ್ಸ್ಟ್ ಗಾಡಿನ ಸ್ಟಾರ್ಟ್ ಮಾಡೋದು. ಕೀ ಇನ್ಸರ್ಟ್ ಮಾಡು. ಕೀ ಇನ್ಸರ್ಟ್ ಮಾಡಿದೆ. ಇವಾಗಿನ ಗಾಡಿ ಎಲ್ಲ ಕ್ಲಚ್ ಹಿಡಿದ್ರೇ ಸ್ಟಾರ್ಟ್ ಆಗುತ್ತೆ. ಕ್ಲಚ್ ಪ್ರೆಸ್ ಮಾಡು, ಪೂರ್ತಿ ಪ್ರೆಸ್ ಮಾಡಿದೆ. ಇವಾಗ ಕೀ 1 ಪಾಯಿಂಟ್ ಆನ್ ಮಾಡಿದರೆ ಇಗ್ನಿಷನ್ ಆನ್ ಆಗುತ್ತೆ. ಈಗ ಒತ್ತಿ ಹಿಡ್ಕೊ ಕೀನ, ಒತ್ತಿ ಹಿಡ್ಕ. ಹಾಂ, ಮುಂದೆನ ಹಂಗೆ. ಹಾಂ, ಬಿಟ್ಬಿಡಿ. ಈಗ ಗಾಡಿ ಸೌಂಡ್ ಇಂಜಿನ್ ಸ್ಟಾರ್ಟ್ ಆದ ತಕ್ಷಣ ಕೀ ಕೈಯಿಂದ ತೆಗೆದು ಬಿಡ್ಬೇಕು. ಇವಾಗ ಗಾಡಿ ಸ್ಟಾರ್ಟ್ ಆಯಿತು. ಈಗ ಗಾಡಿ ಸ್ಟಾರ್ಟ್ ಆಯ್ತಲ್ವ, ನಾವು ಇವಾಗ ಗಾಡಿ ಮೂವ್ ಮಾಡ್ಬೇಕು. ಗಾಡಿನ ಈಗ ಕ್ಲಚ್ ಹಿಡಿದು ಗೇರ್ ಹಾಕಿದ ತಕ್ಷಣ ಮೂವ್ ಆಕತ್ತಾ? ಇಲ್ಲ. ಯಾಕಂದರೆ ಗಾಡಿಗೆ ಹ್ಯಾಂಡ್ ಬ್ರೇಕ್ ಅಪ್ಲೈ ಆಗಿರುತ್ತೆ. ಹ್ಯಾಂಡ್ ಬ್ರೇಕ್ ಅಂದರೆ ಇದು ಗಾಡಿನ ಕಂಪ್ಲೀಟಾಗಿ ನಿಲ್ಲಿಸುತ್ತೆ, ಇದು ಗಾಡಿ ಮೂವ್ ಆಗೋಕ್ಕೆ ಬಿಡಲ್ಲ. ಇವಾಗ ಹ್ಯಾಂಡ್ ಬ್ರೇಕ್ನ ನಾವು ಡೌನ್ ಮಾಡಬೇಕು. ಹ್ಯಾಂಡ್ ಬ್ರೇಕ್ ಡೌನ್ ಮಾಡಬೇಕಂದ್ರೆ ನಾವು ಬ್ರೇಕ್ ಹಿಡ್ಕೋಬೇಕು. ಯಾಕಂದರೆ ಇವಾಗ ಗಾಡಿ ಡೌನಲ್ಲಿರುತ್ತೆ, ನಾವು ಅದು ನೋಡಿದ್ರೆ ಸುಮ್ಮನೆ ಹಿಂಗೆ ಹ್ಯಾಂಡ್ ಬ್ರೇಕ್ ಇಳಿಸ್ಬಿಟ್ರೆ ಗಾಡಿ ಮುಂದಕ್ಕೆ ಹೋಗ್ಬಿಡುತ್ತೆ. ಈಗ ಕ್ಲಚ್ ಪೂರ್ತಿ ಹಿಡಿ, ಕ್ಲಚ್ ಪೂರ್ತಿ ಹಿಡಿದ್ಯಾ, ಮಿಡ್ಲೆ ಬ್ರೇಕ್ ಹಿಡಿ. ಬ್ರೇಕ್ ಹಿಡಿದು ಇವಾಗ ಹ್ಯಾಂಡ್ ಬ್ರೇಕ್ನ ಡೌನ್ ಮಾಡಬೇಕು. ಇದನ್ನ ಪ್ರೆಸ್ ಮಾಡು. ಹಾಂ, ಹಿಂಗೆ ಮೇಲ್ಗಡೆ ಜಗ್ಗಿ ಪ್ರೆಸ್ ಮಾಡಿ, ಈಗ ಕೆಳಗಡೆ ಬಿಡು. ಹಾಂ, ಇವಾಗ ಹ್ಯಾಂಡ್ ಬ್ರೇಕ್ ರಿಲೀಸ್ ಆಯಿತು. ಈಗ ನೆಕ್ಸ್ಟ್ ಕೆಲಸ ಏನಂದರೆ ಕ್ಲಚ್ ಹಿಡ್ಕೊಂಡಿಯಲ್ಲ, ಕ್ಲಚ್ ಪೂರ್ತಿ ಹಿಡಿ, ಇದನ್ನ ಕೈ ಬಿಟ್ಬಿಡು. ಹಾಂ, ಇವಾಗ ನಮ್ಮ ಗಾಡಿ ಡೌನ್ ಆಗಿಲ್ಲ, ಹಂಗಾಗಿ ಮುಂದ್ಗಡೆ ಹೋಗಲಿಲ್ಲ ಗಾಡಿ. ಕ್ಲಚ್ ಇದು ಹ್ಯಾಂಡ್ ಬ್ರೇಕ್ನ ರಿಲೀಸ್ ಮಾಡೋವಾಗ ಯಾವಾಗಲೂ ಮತ್ತೆ ಬ್ರೇಕ್ನ ಹಿಡ್ಕೊಂಡೇ ಇರಬೇಕು. ಬ್ರೇಕ್ ಹಿಡ್ಕೊಂಡ್ರೆ ಸಾಕು. ನೆಕ್ಸ್ಟ್ ಇವಾಗ ಗೇರ್ ಹಾಕ್ಬೇಕಲ್ವ. ಇವಾಗ ನಾವು ಲೆಫ್ಟ್ ಪ್ರೆಸ್ ಮಾಡಿ ಹಿಂಗೆ ಮುಂದೆ ತಳೆದ್ರೆ ಒಂದನೇ ಗೇರ್ ಬೀಳುತ್ತೆ. ನಾವು ಕಂಪ್ಲೀಟಾಗಿ ಗಾಡಿ ಕಲಿಯೋವರೆಗೂ ಒಂದನೇ ಗೇರಲ್ಲೇ ಗಾಡಿ ಮೂವ್ ಮಾಡೋದನ್ನ ಕಲ್ಕೋಬೇಕು. ಎರಡನೇ ಗೇರು ಮೂರನೇ ಗೇರ್ ಹಾಕೊಂಡು ಫಾಸ್ಟಾಗಿ ಹೋಗೋದಕ್ಕೆ ಹೋಗಬೇಡಿ. ಫಸ್ಟ್ ಗೇರಲ್ಲಿ ಗಾಡಿ ಮೂವ್ ಆಗುತ್ತೆ, ಒಂದು 10-15 ಸ್ಪೀಡ್ವರೆಗೂ ಹೋಗುತ್ತೆ. ಗಾಡಿ ಮೂವ್ ಆದರೆ ಸಾಕು. ಗಾಡಿ ಮೂವ್ ಮಾಡೋದನ್ನೇ ನೀವು ಪ್ರಾಕ್ಟೀಸ್ನ ಮಾಡ್ಕೋಬೇಕು. ಇವಾಗ ಕ್ಲಚ್ ಹಿಡ್ಕೊಂಡಿಯಲ್ಲ, ಬ್ರೇಕ್ ಕೈ ಬಿಡು, ಇಲ್ಲೇನು ಡೌನ್ ಇಲ್ಲ. ಕ್ಲಚ್ ಪೂರ್ತಿ ಹಿಡ್ಕೊಂಡಿಯಾ? ಇವಾಗ ನಾನು ಒಂದನೇ ಗೇರ್ ಹಾಕ್ತೀನಿ, ಒಂದನೇ ಗೇರ್ ಹಾಕ್ತೀನಿ. ನೀನು ನಿಧಾನಕ್ಕೆ ಕ್ಲಚ್ನ ಬಿಡಬೇಕು, ನಿಧಾನಕ್ಕೆ ಬಿಡ್ಬೇಕು ಕ್ಲಚ್ನ. ಈಗ ಫಸ್ಟ್ ಗೇರ್ನ ಹಾಕೈತಿ, ಫಸ್ಟ್ ಗೇರ್ನ ಹಾಕೈತಲ್ಲ. ಇವಾಗ ಕ್ಲಚ್ನ ನಿಧಾನಕ್ಕೆ ಬಿಡು, ಬಿಡು, ಮೆಲ್ಲಕ ಮೆಲ್ಲಕ. ಹಾಂ, ಒತ್ತಿಕ್ ಮತ್ತೆ ಪ್ರೆಸ್ ಮಾಡು. ಹಾಂ, ಬ್ರೇಕ್ ಹಿಡಿ. ಹಾಂ, ಇವಾಗ ಗಾಡಿ ನಿಂತ್ಕೊಳ್ಳುತ್ತೆ. ಕ್ಲಚ್ಚಿಂದ ಕಾಲು ತೆಗಿ. ಇವಾಗ ಏನು ಗೊತ್ತಾಯ್ತು ಹೇಳ? ಇವಾಗ ಕ್ಲಚ್ನ ಹಿಡಿಬೇಕು, ಫಸ್ಟ್ ಗೇರ್ ಹಾಕಿ ಕ್ಲಚ್ನ ನಿಧಾನಕ್ಕೆ ಬಿಟ್ಟರೆ ಗಾಡಿ ಮೂವ್ ಆಕತ್ತೆ. ಹಾಂ, ಕ್ಲಚ್ ಹಿಡಿಬೇಕು, ಫಸ್ಟ್ ಗೇರ್ ಹಾಕ್ಕೊಂಡು ಕ್ಲಚ್ನ ನಿಧಾನಕ್ಕೆ ಬಿಟ್ಟರೆ ಗಾಡಿ ಮೂವ್ ಆಗುತ್ತೆ. ಮತ್ತು ಕ್ಲಚ್ ಹಿಡಿಬೇಕು, ನ್ಯೂಟ್ರಲ್ ಮಾಡಿಬಿಡ್ಬೇಕು. ಇವಾಗ ನಿನ್ನ ತಲೆಯಿಂದ ಭಯ ಹೋಗ್ಬೇಕು. ಭಯ ಅಂದರೆ ಇವಾಗ ಒಂದು ಸ್ವಲ್ಪ ಕಂಪ್ಲೀಟಾಗಿ ನಾವು ಮೂವ್ ಮಾಡೋದನ್ನ ಕಲ್ತೀನಿ ಅನ್ನೋವರೆಗೂ ಇಷ್ಟೇ ಮಾಡ್ಬೇಕು. ಕ್ಲಚ್ನ ಪ್ರೆಸ್ ಮಾಡಬೇಕು, ಒಂದನೇ ಗೇರ್ ಹಾಕ್ಬೇಕು, ನಿಧಾನಕ್ಕೆ ಕ್ಲಚ್ಚಿಂದ ಕಾಲು ತೆಗೆದು ಗಾಡಿ ಮೂವ್ ಮಾಡಬೇಕು. ಮತ್ತು ಗೇರ್ನ ನ್ಯೂಟ್ರಲ್ಲಿಗೆ ಹಾಕ್ಬಿಡ್ಬೇಕು. ಇದು ಕಂಪ್ಲೀಟಾಗಿ ನಿನಗೆ ಮೂವ್ ಮಾಡೋದು ಪರ್ಫೆಕ್ಟಾಗಿ ಬರೋವರೆಗೂ ಒಂದನೇ ಗೇರಲ್ಲಿ ಇಷ್ಟು ಪ್ರಾಕ್ಟೀಸ್ನ ಮಾಡ್ತಾ ಇರಬೇಕು. ತಿಳ್ಕೊಂಡೆಲ್ಲ?
ಸರಿ, ಇವಾಗ ನೀನೇ ಮೂವ್ ಮಾಡಿ ತೋರಿಸ್ತೀಯ, ನಾನೇನು ಹೇಳಂಗಿಲ್ಲ.
ಹಾಂ, ತೋರಿಸ್ತೀನಿ.
ಹಾಂ ಸರಿ. ಹಾಂ, ಈಗ ಗಾಡಿ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಹ್ಞೂ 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 ಒತ್ತಿ ಕ್ಲಚ್ ಒತ್ತಿಕ್ಲಿ, ಬ್ರೇಕ್ ಬಿಡು. ಹ್ಞೂ, ಒತ್ತಿ ಕ್ಲಚ್. ಹಾಂ, ನ್ಯೂಟ್ರಲ್ ನ್ಯೂಟ್ರಲ್ ಮಾಡಿ ಗೇರ್. ಹ್ಞೂ ಹ್ಞೂ ಅಷ್ಟೆ ಬಂತಾ? ಸ್ಟಾರ್ಟ್ ಆದಮೇಲೆ ಮೂವ್ ಮಾಡೋದಕ್ಕೆ ಏನೇನು ಮಾಡ್ತೀಯ?
ಕ್ಲಚ್ ನಿಧಾನಕ್ಕೆ ಒತ್ತಾನೆ, ಆಮೇಲೆ ಗೇರ್ ಹಾಕಿ ಕ್ಲಚ್ ನಿಧಾನಕ್ಕೆ ಬಿಡ್ತೀನಿ, ಆಮೇಲೆ ಗಾಡಿ ಮುಂದೆ ಮೂವ್ ಆಗುತ್ತೆ.
ಮೂವ್ ಆಗುತ್ತೆ. ಕ್ಲಚ್ ಪ್ರೆಸ್ ಮಾಡಿ ಗೇರ್ ಹಾಕಿ ಮೂವ್ ಮಾಡ್ತೀನಿ ಅಂದು. ಇದು ಕಂಪ್ಲೀಟ್ ಆಗಿ ನಿನಗೆ ಪರ್ಫೆಕ್ಟ್ ಆಗೋವರೆಗೂ ಇಷ್ಟೇ ಪ್ರಾಕ್ಟೀಸ್ ಮಾಡ್ಬೇಕು.
ಸರಿ.
ಹಾಂ, ಈಗ ಒಂದು 20 ನಿಮಿಷ ನಾನು ಇವ್ರಿಗೆ ಟೀಚ್ ಮಾಡಿದ್ದು ಕಂಪ್ಲೀಟಾಗಿ. ಈಗ ಮೂವ್ ಮಾಡೋದಕ್ಕೆ ಯಾವ್ಯಾವ ರೀತಿ ಅನ್ನೋದನ್ನ ನಾನು 20 ನಿಮಿಷ ಇವ್ರಿಗೆ ಹೇಳ್ಕೊಟ್ಟಿದ್ದು. ಈಗ ಇವರು ಎಷ್ಟು ಕಲ್ತಿದ್ದಾರೆ ಅಂತ ಅವರಿಂದನೇ ತಿಳ್ಕೊಳ್ಳೋಣ. ಗಾಡಿನ ಮೂವ್ ಮಾಡ್ತೀಯಲ್ಲ? ಹಾಂ, ನೋಡೋಣ. ಈಗ ನಾನು ಪಕ್ಕದಲ್ಲಿ ಬಂದು ಕುತ್ಕೊಳ್ಳಲ್ಲ, ನೀವು ಒಬ್ಬರೇ ಮೂವ್ ಮಾಡ್ತೀಯಲ್ಲ, ಸ್ಟಾರ್ಟ್ ಮಾಡಿ.
ನಾನೊಬ್ಬಳೇ ಗಾಡಿ ಮೂವ್ ಮಾಡಿ ತೋರಿಸ್ತೀನಿ.
ಹಾಂ, ಗಾಡಿನ ಮೂವ್ ಮಾಡಿ ಮತ್ತೆ ಗಾಡಿ ನಿಲ್ಲಿಸ್ಬೇಕಲ್ಲ, ಮತ್ತೆ ಕ್ಲಚ್ ಪ್ರೆಸ್ ಮಾಡಿ ಬ್ರೇಕ್ ಹಿಡಿದು ಗಾಡಿ ನ್ಯೂಟ್ರಲ್ ಮಾಡಿ ಗಾಡಿನ ಆಫ್ ಮಾಡ್ಬೇಕು.
ಹಾಂ ಸರಿ.
ನಾ ಬರಂಗಿಲ್ಲ ಈಗ, ನೀವು ಒಬ್ಬರೇ ಮೂವ್ ಮಾಡೋದು. ನೋಡಿ, ಈಗ ನಾನು ಒಂದು 20 ನಿಮಿಷ ಅವಳಿಗೆ ಟೀಚ್ ಮಾಡಿದ್ದು. ಇನ್ನೊಂದು ಕಲಿಯೋದಕ್ಕೆ ತುಂಬ ಇಂಟ್ರೆಸ್ಟ್ ಇರಬೇಕು, ಆವಾಗಲೇ ನಾವು ಬೇಗ ಕಲಿಯೋಕ್ಕೆ ಆಗೋದು. 20 ನಿಮಿಷ ನಾನು ಟೀಚ್ ಮಾಡಿ ಹೇಳ್ಕೊಟ್ಟಿದ್ದಕ್ಕೆ ಈಗ ತಾನಾಗೆ ಮೂವ್ ಮಾಡಿದ್ದಾಳೆ. ಸ್ಟಾರ್ಟಿಂಗ್ ಒಂದೇ ಸರಿ ಎಲ್ಲ ಕಲಿಯೋಕ್ಕಾಗಲ್ಲ, ಈಗ ಸದ್ಯಕ್ಕೆ ಇಷ್ಟು ಪ್ರಾಕ್ಟೀಸ್ ಮಾಡಬೇಕು.
ಈಗ ಸ್ಟಾರ್ಟಿಂಗ್ ಇಷ್ಟನ್ನ ಕಲಿಬೇಕು. ಗಾಡಿ ಸ್ಟಾರ್ಟ್ ಮಾಡೋದು, ಬ್ರೇಕ್ ಯಾವಾಗ ಯೂಸ್ ಮಾಡಬೇಕು ಮತ್ತು ಹ್ಯಾಂಡ್ ಬ್ರೇಕ್ದು. ಈಗ ಗಾಡಿ ಮೂವ್ ಮಾಡಬೇಕು, ಕ್ಲಚ್ ಹಿಡಿಬೇಕು, ಒಂದನೇ ಗೇರ್ ಹಾಕಬೇಕು, ಗಾಡಿ ಮೂವ್ ಮಾಡಬೇಕು. ಗಾಡಿ ಮೂವ್ ಆದಮೇಲೆ ಗೇರ್ ರಿಲೀಸ್ ಮಾಡಿ ಬ್ರೇಕ್ ಹಾಕಿ ಮತ್ತು ಹ್ಯಾಂಡ್ ಬ್ರೇಕ್ನ ಅಪ್ಲೈ ಮಾಡೋದು. ಸದ್ಯ ಒಂದು ಸ್ವಲ್ಪ ಗಾಡಿ ಮೂವ್ ಮಾಡೋದು ಪರ್ಫೆಕ್ಟ್ ಆಗೋವರೆಗೂ ಇಷ್ಟನ್ನು ಪ್ರಾಕ್ಟೀಸ್ ಮಾಡಬೇಕು. ಈಗ ಇನ್ನೊಂದು, ನಿಮ್ಮ ಫ್ರೆಂಡ್ಸ್ದಾಗಲಿ, ಈಗ ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ನಿಮ್ಮ ರಿಲೇಟಿವ್ಸ್ದು ಯಾವುದೋ ಗಾಡಿ ತಗೊಂಡು ನಾವು ಕಲಿತೀವಿ, ನಿಮಗೇನೋ ಕಲಿಯೋದಕ್ಕೆ ಅವ್ರ ಗಾಡಿ ತೊಗೊಂಡು ಕಲಿಯೋದಕ್ಕೆ ಆಸಕ್ತಿ ಇರುತ್ತೆ. ಅವ್ರಿಗೆ ಗಾಡಿ ಕೊಡೋರಿಗೂ ನಾನು ಇವ್ರಿಗೆ ಗಾಡಿ ಕಲಿಸ್ಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇದ್ದಾಗ ಮಾತ್ರ ಅಲ್ಲಿ ಅದು ಪೂರ್ಣ ಆಗೋದು. ಅವ್ರಿಗೆ ಇಷ್ಟ ಇಲ್ಲದೇ ಗಾಡಿ ನಿಮ್ಮ ಕೈಗೆ ಕೊಟ್ಟಿರ್ತಾರೆ ಅಂದರೆ ಅದಾಗಲ್ಲ. ಈ ವಿಡಿಯೋ ನೋಡಿ ಕಂಪ್ಲೀಟಾಗಿ ಇದನ್ನ ತಿಳ್ಕೊಳ್ಳಿ. ನಿಮ್ಗೆ ಆ ರೀತಿ ಏನಾದ್ರು ಗಾಡಿದ ಅವಕಾಶ ಸಿಕ್ಕರೆ ನೀವು ಮೂವ್ ಮಾಡೋದನ್ನ ಟ್ರೈ ಮಾಡ್ಬೋದು. ಗೇರ್ ಕೆಲಸ ಏನು? ಗಾಡಿನ ಮೂವ್ ಮಾಡೋದು, ಗಾಡಿ ಸ್ಪೀಡ್ ತಕ್ಕಂಗೆ ಗೇರ್ನ ಚೇಂಜ್ ಮಾಡೋದು. ಇವಾಗ ನಾವು ಒಂದನೇ ಗೇರ್ ಹಾಕಿದಾಗ ಗಾಡಿ ಮೂವ್ ಆಗುತ್ತೆ, ಗಾಡಿ ಮೂವ್ ಆಗುತ್ತೆ. ಆ ಮೂವ್ ಆಗೋದಕ್ಕಿಂತ ಜಾಸ್ತಿ ಸ್ಪೀಡ್ ಬೇಕಂದರೆ ಅಲ್ಲಿ ಸೆಕೆಂಡ್ ಗೇರ್ಗೆ ನಾವು ಹಾಕ್ಕೊಂಡು ಗಾಡಿನ ಮೂವ್ ಮಾಡೋದು. ಗೇರ್ನ ಕೆಲಸನೇ ಗಾಡಿ ಸ್ಪೀಡನ್ನ ಇನ್ಕ್ರೀಸ್ ಮಾಡೋದು, ಕಡಿಮೆ ಮಾಡೋದು. ಈಗ ಸದ್ಯಕ್ಕೆ ಗಾಡಿ ಮೂವ್ ಮಾಡೋದು ಇಷ್ಟನ್ನು ಕಂಪ್ಲೀಟಾಗಿ ನಾವು ಪರ್ಫೆಕ್ಟ್ ಆದಮೇಲೆ ನಾವು ಸೆಕೆಂಡ್ ಗೇರು ತರ್ಡ್ ಗೇರ್ ಅದನ್ನ ಕಲ್ಕೋಬೋದು. ಇವಾಗ ಇಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡಿ, ಫಸ್ಟ್ ಗೇರಲ್ಲೇ ಪ್ರಾಕ್ಟೀಸ್ ಮಾಡಿ, ನಿಮಗೆ ಪರ್ಫೆಕ್ಟ್ ಅನ್ನೋದ್ರವರೆಗೆ ಅಷ್ಟೇ ಮಾಡಿ. ಗೇರ್ ಹಾಕಿ ಮೂವ್ ಮಾಡಿ ಆಫ್ ಮಾಡಿ. ಇದು ಕಂಪ್ಲೀಟಾಗಿ ನಾನು ಮೂವ್ ಮಾಡೋದನ್ನ ಕಲಿತೆ ಅನ್ನೋವರೆಗೂ ನೀವು ಫಸ್ಟ್ ಗೇರಲ್ಲಿ ಇಷ್ಟನ್ನೇ ಪ್ರಾಕ್ಟೀಸ್ ಮಾಡ್ತಾಯಿರಿ. ಇದುವರೆಗೂ ಗಾಡಿನ ಮೂವ್ ಮಾಡೋದಾಯಿತು. ಇದರ ನೆಕ್ಸ್ಟ್ ಪಾರ್ಟ್ನ ನಾನು ಮುಂದಿನ ವೀಡಿಯೋಗಳಲ್ಲಿ ಹಾಕ್ತೀನಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇನ್ನೊಂದು, ಈ ಡ್ರೈವಿಂಗ್ ರಿಲೇಟೆಡ್ ನಿಮ್ಮ ಕ್ವಶನ್ಸ್ ಏನಾದ್ರು ಇದ್ದರೆ ಕಮೆಂಟ್ ಮಾಡಿ, ನಾನು ಮುಂದಿನ ವೀಡಿಯೋಗಳಲ್ಲಿ ಅದನ್ನ ತಿಳಿಸ್ತೀನಿ.